Hello, hi, ಎಲ್ಲ ಹೇಗಿದ್ದೀರಾ? Welcome to my YouTube channel Kamadhenu Kannada ಬ್ಲಾಗ್ಸ್ಗೆ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ರಿಕ್ವೆಸ್ಟ್ ಮಾಡಿ ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿದೆ. ಇವತ್ತು ಐದೂವರೆಯಿಂದಲೇ ಅಲಾರಾಮ್ ಬಡ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಆದರೆ ಎದ್ದೇಳಕ್ಕಂತೂ ಆಗಲೇ ಇಲ್ಲ ನನ್ನ ಕೈಲಿ. ತುಂಬ ನಿದ್ದೆ ಬರ್ತಿತ್ತು, ತುಂಬ ಚಳಿ ಆಗ್ತಿತ್ತು. ನಮ್ಮನೆ ತೊಟ್ಟಿ ಮನೆ ಇರೋದ್ರಿಂದ ಸಿಕ್ಕಾಪಟ್ಟೆ ಚಳಿ ಆಗುತ್ತೆ. ಹಂಗೋ ಹಿಂಗೋ ಆರೂವರೆಗೆ ಎದ್ದೆ. ಎದ್ದು ನಾನು ಲಾಗ್ ಸ್ಟಾರ್ಟ್ ಮಾಡಿದೆ. ಎದ್ದ ತಕ್ಷಣ ದೇವ್ರ ಮುಖ ನೋಡಿ ಬಂದು, ನಮ್ಮ ಮನೇಲಿ ನಾಟಿ ಹಸು ಇದೆ, ಗೋಮಾತೆ ಮುಖ ನೋಡಬೇಕು ಅಂದ್ಬಿಟ್ಟು ನಮ್ಮ ಮನೆಯವರು ನಾಟಿ ಹಸು ನಮ್ಮ ಮನೇಲೇ ಕಟ್ಕೊತಾರೆ. ಅದನ್ನು ಮುಖ ನೋಡಿ ಅದನ್ನ ನಮಸ್ತೆ ಮಾಡಿ ಅದನ್ನು ಸೆಗಣಿ ಅಂತಾರೆ, ನಾವೆಲ್ಲ ಸೆಗಣಿ ಅಂತೀವಿ, ಕೆಲವರೆಲ್ಲ ತಪ್ಪೆ ಅಂತಾರೆ. ಅದನ್ನು ಎತ್ತಾಕಿ ಕೊಟ್ಟಿಗೆ ಕ್ಲೀನ್ ಮಾಡಿ ನೀರೊಳಗೆ ಉರಿ ಹಾಕ್ತೆ, ಅಂಡೆ ಉರಿಗೆ. ನಮ್ಮನೆಯವರು ಪ್ರತಿದಿನ ಹಾಕೋರು, ಚಳಿಗೆ ಎದ್ದೇಳಿರಲಿಲ್ಲ. ಅದಕ್ಕೆ ಇವತ್ತು ನಾನೇ ಗುರುವಾರ ಅಂದ್ಬಿಟ್ಟು ನಾನೇ ಉರಿ ಹಾಕಿ ಅವ್ರನ್ನ ಏಳಿಸ್ಬಿಟ್ಟು ಬಂದೆ. ಡೈರೆಕ್ಟ್ ಟೈಮ್ ಆಗುತ್ತೆ, ಎದ್ದೇಳ್ರಿ, ಆಲ್ರೆಡಿ ಆರೂವರೆ ಆಗ್ಬಿಟ್ಟಿದೆ ಅಂತ. ಪಾಪ ಅವರು ಎದ್ದು ಬಂದರು. ಒಂದು ಗ್ಲಾಸ್ ಬಿಸಿನೀರು ಕೊಡು ಅಂತ ಅಂದರು. ಅವರಿಗೆ ಫಿಲ್ಟರ್ ನೀರನ್ನ ಕಾಯಿಸಿ ಅವರೊಂದು ಗ್ಲಾಸ್ ಬಿಸಿನೀರು, ನಾನೊಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ನಾನು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ, ತಿಂಡಿ ಮಾಡೋದನ್ನ. ನಾಟಿ ಹಸುನ ಎಲ್ಲ ಕಾಯೋಕ್ಕಿಟ್ಬಿಟ್ಟು ಗೊಜ್ಜನ್ನು ಬಿಸಿಗಿಟ್ಟೆ. ಗೊಜ್ಜನ್ನ ನಾನು ನೆನ್ನೆ ನೈಟೇ ರೆಡಿ ಮಾಡ್ಕೊಂಡಿದ್ದೆ, ಹೀರೆಕಾಯಿ ಗೊಜ್ಜನ್ನ. ಇವತ್ತು ದೋಸೆ ಮಾಡೋಣ ಅಂದ್ಬಿಟ್ಟು, ಗುರುವಾರ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೀರೆಕಾಯಿ ಗೊಜ್ಜನ್ನ ಮಾಡಿಟ್ಟಿದ್ದೆ. ನಾನು ಬಿಸಿನೀರು ಕುಡಿದ್ಬಿಟ್ಟು ಹೀರೆಕಾಯಿನ ಬಿಸಿಗಿಟ್ಬಿಟ್ಟು ಕ್ಲೀನ್ ಮಾಡೋಣ, ಏಕೆಂದರೆ ಬಾಗಿಲು ತೊಳೆದಿರಲಿಲ್ಲ ಇನ್ನು, ಬಾಗಿಲನ್ನ ಎಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ಬಾಗಿಲು ತೊಳೆಯೋಕ್ಕೋದೆ. ಅಲ್ಲಿಂದ ಬಂದವಳು ಮನೇನ ಕ್ಲೀನ್ ಮಾಡಿದೆ. ಇವತ್ತು ಗುರುವಾರ, ನಾಳೆ ಏಕಾದಶಿ ಅಂದ್ಬಿಟ್ಟು, ನಾಳೆ ಶುಕ್ರವಾರಕ್ಕೂ ಆಗುತ್ತೆ, ವೈಕುಂಠ ಏಕಾದಶಿಗೂ ಆಗುತ್ತೆ ಅಂದ್ಬಿಟ್ಟು ಮನೆಯೆಲ್ಲ ಕಸ ಗುಡಿಸಿ ಒರೆಸೋಣ ಅಂತ ಡೀಪ್ ಕ್ಲೀನ್ ಏನು ಮಾಡಲಿಲ್ಲ. ಯಾಕೆಂದರೆ ನೆಕ್ಸ್ಟು ಸಂಕ್ರಾಂತಿಗೆಲ್ಲ ಕ್ಲೀನ್ ಮಾಡಬೇಕು. ಹಾಗೆ ಮೇಲ್ಮೇಲೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಕೊಬಂದೆ, ಬಾಗಿಲೆಲ್ಲ ತೊಳೆದು ಮನೆ ಒರೆಸ್ಕೊಬಂದೆ. ನಾನು ನಿಮ್ಮ ಹತ್ರ ಇನ್ನೂ ಒಂದು ಶೇರ್ ಮಾಡ್ಕೋಬೇಕು ಅಂದರೆ, ನನ್ನ ವೀಡಿಯೋನ ಯಾರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you. ನನ್ನ ಮುನ್ನೂರು ಸಬ್ಸ್ಕ್ರೈಬ್ ಆಗೋರೆ.
ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನನಗಂತೂ ತುಂಬ ಖುಷಿ ಆಯಿತು. ಇವತ್ತಿಗೆ ನನಗೆ ಮುನ್ನೂರು ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದ್ದಾರೆ, ಅದೆಲ್ಲ ನಿಮ್ಮಿಂದಲೇ. ತುಂಬ thank you. ಮತ್ತು ಈಗಂತೂ ಸಿಕ್ಕಾಪಟ್ಟೆ ಹೂವು ಏನೂ ಬಿಡ್ತಿಲ್ಲ, ನೀರು ಕಮ್ಮಿ ಆಯಿತು ಏನು ಅಂತ ಗೊತ್ತಿಲ್ಲ, ಕೊರೆಗಾಲನೋ ಹೂವನೇ ಇಲ್ಲ. ನಾನು ಅಂಗಡಿಯಿಂದ ಹೂವು ತರೋದನ್ನು ಮರ್ತ್ಕೊಬಿಟ್ಟಿದ್ದೆ. ಇವತ್ತು ಹೆಂಗಿರೋ ಹೋಗ್ತೀನಲ್ಲ ಅಂದ್ಬಿಟ್ಟು ಅಲ್ಲಿರೋ ಹೂವನ್ನೇ ಕುಯ್ದು ದೇವರಿಗೆ ದೇವ್ರ ಮನೆಗೆ ಇಟ್ಬಿಟ್ಟು ಇನ್ನು ಮನೆ ಕ್ಲೀನ್ ಮಾಡಿ ಒರೆಸ್ಬಿಡೋಣ ಅಂದ್ಬಿಟ್ಟು ಹೋದೆ ನಾನು. ಬೆಳಗ್ಗೆ ನನಗೆ ಅನ್ ಟೈಮೇ ಇರಲಿಲ್ಲ, ಅಡುಗೆ ಮನೆ ಒಲೆ ಹಚ್ಚೋಷ್ಟು ಪೇಷನ್ಸ್ ಇರಲಿಲ್ಲ. ಅದಕ್ಕೆ ಹಂಡೆ ಉರಿಗೆ ಬೆಂಕಿ ಹಾಕಿದ್ವಲ್ಲ, ಅದೇ ಬೆಂಕಿನ ಕಾಯಿ ಮಟ್ಟೆಗೆ ಎತ್ಕೊಬಂದು ಒಣಗಿರೋ ಕಾಯಿ ಮೊಟ್ಟೆ ಎಲ್ಲ ಕವರಾಡ್ಕೊಂಡು ಕವರಾಡ್ಕೊಂಡು ಬೆಂಕಿ ಹಾಕ್ ಆಗುತ್ತೆ ಅಂದ್ಬಿಟ್ಟು ಅದನ್ನೇ ಹಚ್ಚಿದೆ. ಆದಷ್ಟು ನಾನು ಬಿಸಿನೀರನ್ನ ಕಾಯಿಸ್ಕೊತೀವಿ, ಯಾಕೆ ಅಂದರೆ ಬೆಳಗ್ಗೆ ತಿಂಡಿಗೆ ಆಗುತ್ತೆ, ಅನ್ ಅಡುಗೆಗಾಗುತ್ತೆ. ಆಮೇಲೆ ಇನ್ನೊಂದು ಮೇನ್ ರೀಸನ್ ಅಂದರೆ ಸೇವ್ ಆಗುತ್ತೆ, ಗ್ಯಾಸು ಸೇವ್ ಆಗುತ್ತೆ, ಸಿಲಿಂಡ್ರು ಅಂದ್ಬಿಟ್ಟು ಸೇವ್ ಆಗುತ್ತೆ ಅಂದ್ಬಿಟ್ಟು ಯಾವಾಗಲೂ ಯಾವಾಗ ಟೈಮ್ ಸಿಗುತ್ತೆ ಅವಾಗೆಲ್ಲ ಒಲೆ ಹಚ್ಕೊತೀನಿ. ಮತ್ತು ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿದೆ. ಒರೆಸ್ದಾಗ ಮಾತ್ರ ಸೂಪರಾಗಿ ಕಾಣಿಸುತ್ತೆ ನಮ್ಮ ಮನೆ. ಇನ್ನೊಂದು ನಾವೇನು ಬೆಳಗ್ಗೆ ಹೋದರೆ ಇನ್ನು ಸಂಜೆನೇ ಬರೋದು, ಈಗಂತೂ ಧೂಳು ನಮ್ಮ ಮನೆ ಕಡೆಗೇ ಬರುತ್ತೆ. ಸಣ್ಣ ಧೂಳು, ಆ ಕೆಂಪು ಗಾರೆಗೂ ಅದಕ್ಕೂ ನಮ್ಮ ಮನೆಯವರು ಓಡಾಡಿರೋ ಹೆಜ್ಜೆ ಎಲ್ಲ ಕಾಣಿಸುತ್ತೆ. ಆದರೆ ಒರೆಸ್ದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಮಕ್ಕಳನ್ನ ಇಬ್ಬರನ್ನೂ ಏಳಿಸ್ದೆ, ಪಾಪ ಚಳೀಲಿ ಎದ್ದೇಳಕ್ಕಾಯ್ತಿರ್ಲಿಲ್ಲ.
ಈ ರೂಮಲ್ಲಿ ಒಬ್ಬ ಮನ್ಗವನೆ
ದೊಡ್ಡವನು ಏಳಿಸಿ, ಚಿಕ್ಕವನು ಇನ್ನೊಂದು ರೂಮಲ್ಲಿ ಮಲಗಿದ್ದ, ಅವನು ಏಳಿಸಿ ಕಳಿಸ್ದೆ.
ನಾನು. ಅಯ್ಯೋ, ಈ ಚಳಿ ಚಳಿ. ಎದ್ದೇಳು ಬಂಗಾರೆ, ಎದ್ದೇಳುವ ಎದ್ದೇಳುವ ಎದ್ದೇಳು ಚಿನ್ನ, ಟೈಮ್ ಆಗುತ್ತೆ, ಎದ್ದೇಳು ಎದ್ದೇಳು ಚಿನ್ನ.
ಪಾಪ ಎದ್ದೇಳಕ್ಕೆ ಆಯ್ತಿರ್ಲಿಲ್ಲ ಅವರಿಗೆ.
ನಾನು ಎದ್ದು ಬಾರಪ್ಪ. ನಾನು
ದೋಸೆ ಹಾಕ್ಬಿಡೋಣ, ಬಾಕ್ಸ್ಗೆಲ್ಲ ಟೈಮ್ ಆಗ್ಬಿಟ್ಟು ಹೋಗುತ್ತೆ ಅಂದ್ಬಿಟ್ಟು ನಾನು ದೊಡ್ಡವನ್ನಾರು ವ್ಯಾನಿಗೆ ಕಳ್ಸೋಣ ಅಂದ್ಬಿಟ್ಟು ಅವ್ರನ್ನೆಲ್ಲ ಏಳಿಸಿ ವಾಶ್ರೂಮಿಗೆ ಕಳಿಸ್ಬಿಟ್ಟು ನಾನು ದೋಸೆ ಹಾಕೋಣ ಅಂತ ಬಂದೆ. ನಮ್ಮನೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದ್ರಿಂದ ಅದೆಲ್ಲ ಗಟ್ಟಿ ಆಗ್ಬಿಟ್ಟಿತ್ತು. ಹೆಂಗಿದ್ರು ಒಲೆ ಹಚ್ಚಿದ್ನಲ್ಲ, ಆ ಒಲೆ ಬಿಸಿನೀರೊಳಗಡೆನೆ ಅದನ್ನ ಇಟ್ಟೆ ಕ್ಯಾನ್ನ, ಸ್ವಲ್ಪ ಮೆಲ್ಟಾಯಿತು ಕೊಬ್ಬರಿ ಎಣ್ಣೆ. ನಮ್ಮನೆಯವರು ಬಂದು ಚಳಿ ಅಂದ್ಬಿಟ್ಟು ನನ್ನ ಚಿಕ್ಕ ಮಗ ಎದ್ದು ಬಂದು ಎದ್ದೇಳ್ತಿರ್ಲಿಲ್ಲ, ಅವನೂ ಬೆಂಕಿ ಕಾಯಿಸ್ಕೊಳ್ಳೋಕೆ ಅಂದ್ಬಿಟ್ಟು ಕೂತಿದ್ರು. ಅವನು ಏನು ಮಾಡಿದ್ರು ಅವ್ರ ಅಪ್ಪನ ಬಿಡ್ತಿರ್ಲಿಲ್ಲ, ಎತ್ಕೋ ಎತ್ಕೋ ಅಂತ ಹಠ ಮಾಡ್ತಿದ್ದ. ಆಮೇಲೆ ಇನ್ನು ಅವರಿಗೆ ಹಾಲಿನ ಡೈರಿಗೆ ಟೈಮ್ ಆಗ್ಬಿಟ್ ಆಗುತ್ತೆ ಅಂದ್ಬಿಟ್ಟು ಅವ್ರು ಹೋದರು.
ಆಗ್ಲಿಲ್ವಪ್ಪ?
ನಾನೊಂದು ಹತ್ತು ನಿಮಿಷ ಏಳಿಸ್ಕೊಂಡೆ.
ಸ್ಕೂಲಿಗೆ ಟೈಮ್ ಆಗ್ಲಿಲ್ವಾ? ನಡಿಯವ, ರೆಡಿ ಮಾಡ್ತೈತೆ ಅಪ್ಪ, ರೆಡಿ ಮಾಡ್ಕೊಡುತ್ತೆ.
ಇವತ್ತು.
ಅವರು ಹಾಲಾಕ್ ಬಂದು ನಮ್ಮ ಮನೆಯವ್ರೂ ಹಾಲಿನ ಕ್ಯಾನೆಲ್ಲ ತಂದಿಟ್ಟರು. ನಾನು ಸ್ಕೂ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ತೊಳೆದಿಟ್ಟು ಹೋಗ್ತೀನಿ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ ಎಷ್ಟು ಕಷ್ಟ ಅಲ್ವಾ? ಬೆಳಗ್ಗೆ ಏಳಬೇಕು, ಮಾಡಬೇಕು, ಮಕ್ಕಳು ರೆಡಿ ಮಾಡಬೇಕು, ನಾವು ರೆಡಿ ಆಗಬೇಕು, ಮನೇಲಿರೋರಿಗೆ ಅಡುಗೆ ತಿಂಡಿ ಮಾಡಬೇಕು. ಅದರಲ್ಲಂತೂ ಹಳ್ಳೀಲಿರೋರ್ಗಂತೂ ಸಿಕ್ಕಾಪಟ್ಟೆ ಕಷ್ಟ. ನನ್ನ ಮಗ ಹೋದ ವ್ಯಾನಿಗೆ, ದೊಡ್ಡವನ್ನ ಕಳಿಸ್ಬಿಟ್ಟು ನಾನು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಬಂದು ಗುರುವಾರ ಮಾಡಿಕೊಂಡು, ಹೂವು ಇರಲಿಲ್ಲ, ಸ್ವಲ್ಪನೇ ಹೂವು ಇತ್ತು. ರಾಯರಿಗೆ ಮತ್ತು ನಾಲ್ಕೈದು ಫೋಟೋಗಳಿಗೆಲ್ಲ ಹಾಕ್ಬಿಟ್ಟು ಕಳ್ಸೋಕ್ಕೆ ಪೂಜೆ ಮಾಡಿಕೊಂಡು ನನ್ನ ಚಿಕ್ಕ ಮಗನ ರೆಡಿ ಮಾಡಿದ್ರು ನಮ್ಮನೆಯವರೇ. ಪ್ರತಿದಿನ ಅವರೇ ರೆಡಿ ಮಾಡ್ತಾರೆ, ಒಂದೊಂದು ದಿನ ಟೈಮ್ ಆಗಲ್ವಲ್ಲ, ಅವತ್ತು ನಾನು ರೆಡಿ ಮಾಡಿಕೊಂಡು ಇವತ್ತು ಅವರೇ ರೆಡಿ ಮಾಡಿದ್ರು.
ನನ್ನ ಮಗ ಆಲ್ರೆಡಿ ರೆಡಿ ಆಗ್ಬಿಟ್ಟು ಗಾಡಿ ಮೇಲೆ ಕೂತ್ಬಿಟ್ಟವನೆ. ಈಗ ಹತ್ತು ನಿಮಿಷದಲ್ಲಿ ನಾನು ಸ್ಕೂಲ್ ಹತ್ರಕ್ಕೆ ಹೋಗ್ಬೇಕು. ಹೋಗೋದಾ? ಆ?
ನನ್ನ ಗಾಡಿನ ವಾರಕ್ಕೆ ಒಂದೇ ದಿನ ನಾನು ಹೊರಗಡೆ ತೆಗೆಯೋದು. ಗುರುವಾರ ಟೈಮ್ ಆಗಿಬಿಡುತ್ತಲ್ಲ ವಾರ ಮಾಡೋಕ್ಕೆ ಅಂದ್ಬಿಟ್ಟು ಪೆಟ್ರೋಲೇ ನೋಡ್ಕೊಂಡಿರಲಿಲ್ಲ. ಪೆಟ್ರೋಲ ಸದ್ಯಕ್ಕೆ ನಮ್ಮೂರಲ್ಲೇ ಪೆಟ್ರೋಲ್ ಬಂಕ್ ಇರೋದ್ರಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟೋ ನಾವು. ಅಲ್ಲೇ ಹೋಗ್ಬೇಕಾದ್ರೆ ನನ್ನ ಮಗ ವೀಡಿಯೋ ಮಾಡ್ದ, ಎತ್ತಿನ ಗಾಡೀಲಿ ನೋಡ್ದ, ಚೆನ್ನಾಗಿತ್ತು ಎತ್ತಿನ ಗಾಡಿ. ಅಮ್ಮ ಹಸು ಹಸು ಅಂತಿದ್ದ. ನಂಗೆ ಆಲ್ರೆಡಿ ಸ್ಕೂಲಿಗೆ ಟೈಮ್ ಆಗಿಬಿಟ್ಟಿತ್ತು, ಅದಕ್ಕೇ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಬೈಸ್ಕೊಂಡ್ರೂ ಪರವಾಗಿಲ್ಲ ಅಂತ ನಿಧಾನಕ್ಕೆ ಹೋದೆ. ಮುಂಚೆ ಎಲ್ಲ ತುಂಬ ರ್ಯಾಶಾಗಿ ಗಾಡಿ ಓಡಿಸ್ತಿದ್ದೆ, ಈಗ ಮದುವೆ ಆಗಿ ಮಕ್ಕಳಾದಮೇಲೆ ಸಿಕ್ಕಾಪಟ್ಟೆ ನಿಧಾನಕ್ಕೆ ಗಾಡಿ ಓಡಿಸ್ತೀನಿ. ಆಲ್ರೆಡಿ ಕ್ಲಾಸ್ಗೆ ಟೈಮ್ ಆಗಿಬಿಟ್ಟಿತ್ತು. ನಾವು ಒಂಬತ್ತು ಗಂಟೆ ಒಳಗಡೆ ಎಲ್ಲ ಕ್ಲಾಸಲ್ಲೇ ಇರಬೇಕು, ಒಂಬತ್ತು ಹತ್ತಾಗಿತ್ತು. ಹಂಗಿದ್ರು ಕೇಳಿದ್ರು ಯಾಕೆ ಲೇಟ್ ಆಯಿತು ಅಂದ್ಬಿಟ್ಟು. ಮೇಡಮ್ ಒಂಚೂರು ವಾರ ಮಾಡ್ತಿದ್ದೆ, ಲೇಟ್ ಆಯಿತು ಅಂತ ಹೇಳಿದೆ. ಇಲ್ಲ ಕರೆಕ್ಟ್ ಟೈಮಿಗೆ ಬರಬೇಕು ನೀವು ಅಂತ ಮ್ಯಾನೇಜ್ಮೆಂಟಿಂದ ಹೇಳಿದ್ದಾರೆ ಅಂತ ಅಂದರು. ಸರಿ ಮೇಡಮ್, ಡೈಲಿ ನಾವು ವ್ಯಾನಲ್ಲೇ ಬರ್ತೀನಿ, ಇವತ್ತು ಒಂದಿನ ಟೈಮ್ ಆಯ್ತು ಅಷ್ಟೇ, ಲೇಟಾಗಿ ಯಾರ್ಯಾರು ಬರ್ತೀರಾ ಅವ್ರಿಗೆಲ್ಲ ಹೇಳಿ ಅಂತ ಅಂದೆ. ಅದಕ್ಕೆ ನಕ್ಕೊಂಡು ನಕ್ಕೊಂಡು ಸುಮ್ಮನೆ ಆಗ್ಬಿಟ್ರು. ಕ್ಲಾಸು ಇವತ್ತು ಎಕ್ಸಾಮ್ ನಡೆಯೋದ್ರಿಂದ ನಂದೇನು ಕ್ಲಾಸ್ ಇರಲಿಲ್ಲ, ಆದರೆ ಇನ್ಚಾರ್ಜ್ ಇತ್ತು, ನೋಡ್ಕೋಬೇಕು. ನೋಡಿಕೊಂಡು ಸಂಜೆ ಹೊರಟು ನಾನು ಇಬ್ಬರು ಮಕ್ಕಳನ್ನು ವ್ಯಾನಿಗೆ ಕಳಿಸ್ದೆ. ನಾನು ಗಾಡಿ ತಂದಿದ್ನಲ್ಲ, ಗಾಡೀಲಿ ಹೋಗೋಣ ಅಂತ. ಅವರು ಗಾಡೀಲಿ ಬಂದರೆ ನನಗೆ ಟ್ಯಾಕ್ಸ್ ಹಾಕೋದೇ ಜಾಸ್ತಿ. ನಾನು ಸ್ವಲ್ಪ ಲೋಷನ್ ಎಲ್ಲ ಖಾಲಿಯಾಗ್ಬಿಟ್ಟಿತ್ತು, ಲೋಷನ್ ತೊಗೊಳ್ಳೋಣ, ಹಣೆ ಹಣೆಬಟ್ಟು ಖಾಲಿಯಾಗಿತ್ತು, ಹಣೆಬಟ್ಟು ತಗೊಳ್ಳೋಣ ಅಂದ್ಬಿಟ್ಟು ಫ್ಯಾನ್ಸಿ ಸ್ಟೋರ್ಗೆ ಹೋಗಿ ಅಲ್ಲಿ ತೊಗೊಂಡು, ನಾನೇನು ಜಾಸ್ತಿ ಎಲ್ಲ ಪ್ರಾಡಕ್ಟ್ ಎಲ್ಲ ತಗೊಳ್ಳಲ್ಲ, ಕಮ್ಮಿ ಪ್ರಾಡಕ್ಟೇ ತಗೊಳ್ಳೋದು. ಅಲ್ಲಿಂದ ಹೊರಟು ಹೂವು ಮರ್ತ್ಕೊಬಿಡ್ತೀನಿ ಅಂದ್ಬಿಟ್ಟು ವೈಕುಂಠ ಏಕಾದಶಿಗೆ ಹೂವು ಇರಲಿಲ್ಲ, ಹೂವು ತೊಗೊಂಡು ಅದೇನು ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ ಹೂವು, ನಾನು ಸ್ವಲ್ಪ ಕಮ್ಮಿಗೆ ತೊಗೊಂಡು ಬಂದೆ. ತೊಗೊಂಡವಳು ನನ್ನ ಮಗ ಏನಾದ್ರು ಕೇಳ್ತಾನೆ, ಹೋಗಿ ಕೈ ನೋಡ್ತಾನೆ ಅಂದ್ಬಿಟ್ಟು.
ನೋಡಿ, ಅಂಗಡಿಯಿಂದ ಬಂದೇಟ್ಕೆನೆ ನನ್ನ ಮಗ ಕೈಯಿಂದ ಕವರೇ ಕಿತ್ಕೊಬಿಟ್ಟ. ಏನಮ್ಮ ತಂದಿದೀಯಾ, ಏನಮ್ಮ ತಂದಿದೀಯಾ ಅಂತ ಅದ್ರ ಹೆಸರು ಬೇರೆ ಹೇಳ್ಬೇಕಂತೆ ಇವನ್ಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ದಾರಿಲೇ ಕಾಯ್ಕೊಂಡು ಕೂತಿದ್ದ.
ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಮೆಂಟ್ನ ತಿಳಿಸಿ.